ಚೋಳ ಸಾಮ್ರಾಜ್ಯವನ್ನು ವಿಭಾಗಿಸಲಾಯಿತು. ಎ ಮಂಡಲಗಳು, ನಾಡು, ಕುರ್ರಂ ಮತ್ತು ಒಳನಾಡು. ಬಿ ಮಂಡಲಗಳು, ನಾಡು, ಮುಲ್ಕಂಡ ಮತ್ತು ಅವಂತಿ. ಸಿ ಮಂಡಲಗಳು, ಭೂಮಿ, ಅವಂತಿ ಮತ್ತು ಒಳನಾಡು. ಡಿ ಮಂಡಲಗಳು, ನಾಡು, ಕುರ್ರಂ ಮತ್ತು ಮಲ್ಕಂಡ್. ಸರಿಯಾದ ಉತ್ತರ ಎ ಮಂಡಲಗಳು, ನಾಡು, ಕುರ್ರಂ ಮತ್ತು ಒಳನಾಡು. ನೆಕ್ಸ್ಟ್ ಕ್ವಶನ್, ಮೆಲೋಡಿ ಪುಸ್ತಕ ಎಂದು ಯಾವುದನ್ನು ಕರೆಯುತ್ತಾರೆ? A Rigveda, B Samaveda, C Atharvaveda, D Yajurveda. ಸರಿಯಾದ ಉತ್ತರ ಬಿ ಸಾಮವೇದ. ನೆಕ್ಸ್ಟ್ ಕ್ವಶನ್, ಯಾವ ವಸ್ತು ಸಂಗ್ರಹಾಲಯವು ಕುಶಾನ್ ಶಿಲ್ಪಗಳ ದೊಡ್ಡ ಸಂಗ್ರಹವನ್ನು ಹೊಂದಿದೆ? A Mathura museum, B Bombay museum, C Madras museum, D Delhi museum. ಸರಿಯಾದ ಉತ್ತರ ಎ ಮಥುರಾ ಮ್ಯೂಸಿಯಂ. 9ನೇ ಶತಮಾನದಲ್ಲಿ ಶಂಕರಾಚಾರ್ಯರು ಹಿಂದೂ ತತ್ವಶಾಸ್ತ್ರದ ಕೆಳಗಿನ ಯಾವ ವ್ಯವಸ್ಥೆಗಳ ವ್ಯಾಖ್ಯಾನವನ್ನು ಬರೆದರು? A Sankhya, B Vaisheshika, C Yoga, D Uttara Mimamsa. ಸರಿಯಾದ ಉತ್ತರ ಡಿ ಉತ್ತರ ಮೀಮಾಂಸಾ.